Preview, preview.
ನಾನು ನಿಮ್ಮ ಪೇರು?
अल्लाह अच्छा नहीं करता बहुत बड़ा सुनो।
ವೆಂಕಟೇಶಪ್ಪ.
ವೆಂಕಟೇಶಪ್ಪ.
ಹಾಂ,
ಈಗ ನಮಗೆ ನಾನು ರಿಯಲ್ ಆಗಿ ಹೇಳ್ತಾ ಇದ್ದೀನಿ, ಸತ್ಯ ಸುಳ್ಳು ಹೇಳಲ್ಲ.
ಹೌದು ಹೇಳಿ ಸರ್. ಬೇಡ ಸರ್, ಏನಕ್ಕೆ ಸರ್ ಸೂರ್ಯ ಮುಣುಗ್ತಾವನ್ನೇ ಸುಳ್ಳು ಹೇಳ್ಬಾರ್ದು.
ಇವತ್ತು ಶ್ರೀಮಂತ ಯಾರಿಗೂ ಮನೆ ಹತ್ರ ಒಂದೊತ್ತು ಊಟ ಹಾಕಲ್ಲ.
ಹಾಕಲ್ಲ, ಹೋದ್ರೆ ಮನೆ ಬಾಗ್ಲಲ್ಲಿ ಕುದುಡಿಸ್ತಾರೆ.
ಹ್ಞೂ ಹಾಂ
ಅದು ಬೇಕಾ ಬೇಡ ಅದು ಕೇಳೋದು.
ಹಾಂ ಹ್ಞೂ
ಇವ್ರು ಬಡವ್ರು ಹಂಗಲ್ಲ, ಒಳಗಡೆ ಹೋಗಿದ ತಕ್ಷಣ ತೊಳೆದು ತಟ್ಟೆ ಇಕ್ಬಿಟ್ಟು ಎತ್ಕೊಂಬ ಎತ್ಕೊಂಬ ಅಲ್ಲಿ ಇಕ್ಬಿಡ್ತಾರೆ.
ಹ್ಞೂ
ನಿಮ್ಗೆ ಎಷ್ಟು ಬೇಕು ಅಷ್ಟು ಹೊಟ್ಟೆ ತುಂಬ ತೃಪ್ತಿಯಾಗಿ ತಿನ್ನೋ ಅಂತ ಭಗವಂತ. ನೋಡು, ಸೂರ್ಯ ಇದ್ದಾನೆ, ಸೂರ್ಯ
ಹೌದು,
ಸುಳ್ಳು ಪಳ್ಳು ಹೇಳ್ಬಾರ್ದು.
वैसा लीडर कौन सा है?
ನಿಜವಾದ ಮಾತು.
ಇದು ನೋಡು, ನನ್ನ ಹೆಸರು ವೆಂಕಟೇಶ, ಸುಳ್ಳು ಹೇಳ್ಬಾರ್ದು
ಬಡವ್ರ ಹತ್ರ ಪ್ರೀತಿ ಇದೆಯಾ, ಸಾಹುಕಾರರ ಹತ್ರ ಇದೆಯಾ ಪ್ರೀತಿ?
ಸರ್. ನನಗೆ ತಿಳಿದು ಮಾತ್ರ ಬಡವರು ಅಯ್ಯೋ ಪಾಪ ಅಂತ ನೀರು ಕೊಡ್ತಾರೆ
ಹಾಂ, ನಿಜ.
ಅಲ್ಲ, ಅವ್ರ ಹತ್ರ ಹೋಗೋ ಏ ಹೋಗು ಅಂತಾರೆ.
ಹ್ಞೂ ವೆಂಕಟೇಶಪ್ಪ, ನೀವು ಎಲ್ಲಿರೋದು?
ಸರ್ ನಂದು ಬೆಂಗಳೂರು ಇರೋದು ಹೇಳ್ಬೇಕು.
ಹೌದಾ? ಹಾಂ
ಇವಾಗ ಕೈವಾರ ಇಲ್ಲಿ ಸಿಂಗಸಂದ್ರ ಅಲ್ಲಿ ಇಲ್ಲಿ ಇರ್ತೀನಿ.
ಹಾಂ,
ಏನು ಹೊಟ್ಟೆ ಪಡೆದು ತುಂಬಿಕೊಂಡು ಭಗವಂತ
मिलते सर, ಆಯ್ತು.
ಹೆಂಗೋ ದೇವ್ರ ದಯೆ, ನಿಮಗೆ ಆಶೀರ್ವಾದ ಚೆನ್ನಾಗಿರಲಿ.
ನಿಮ್ಮಂಥವ್ರ ನಿಮ್ಮಂಥವ್ರ ಆಶೀರ್ವಾದ ನನಗೆ ಐತೆ. ಯಾರೇ ಆಗಲಿ ಯಾರ ಮನೆ ಹತ್ರ ಹೋದ್ರೇನು ಊಟ ಇಲ್ಲ ಅನ್ನಲ್ಲ.
ಹ್ಞೂ
ಏ ಯಜಮಾನ್ರೆ ಬನ್ನಿ ಇಲ್ಲಿ ಅಂತ ಕರೆದು ಊಟ ಕೊಡ್ತಾರೆ ನೋಡಿ.
ಹೌದು. ಹ್ಞೂ
ಇಲ್ಲಿಂದ ಆಯ್ಕೊಂಡು ಹೋಗ್ತೀನಿ ಸಿಂಗಸಂದ್ರ.
ಪಾಪ ನೀವೇನು ತಪ್ಪೇನು ಮಾಡ್ತಾ ಇಲ್ಲ, ಕಷ್ಟ ಬೀಳ್ತಾ ಇದ್ದೀರಾ.
ಒಂದೊಂದು ಬಾಟ್ಲಿಗೂ ಬಗ್ಗೆ ಎದ್ದೇಳ್ಬೇಕು. ಹದಿನೈದು ರೂಪಾಯಿ ಒಂದು ಕೆ ಜಿ.
ಹಾಂ, ಅಷ್ಟೆ
ಒಂದು ಕೆ ಜಿಗೆ ಎಷ್ಟು ಬಾಟ್ಲ್ ಹಾಕಿದ್ರೆ
ಪಾಪ. ನಮ್ಮ ನಮಸ್ತೆ ಚಿಂತಾಮಣಿ ನ್ಯೂಸಿಂದ ನಾನೊಬ್ಬ ಡೆಲ್ಲಿ ಕ್ರೈಮ್ ಮೀಡಿಯಾ ರಿಪೋರ್ಟ್ರಾಗಿ ವರದಿಗಾರರಾಗಿದ್ದೀನಿ.
ಅಂತ
ನಮ್ಮ ನಮಸ್ತೆ ಚಿಂತಾಮಣಿ ನ್ಯೂಸ್ ಸಂಸ್ಥಾಪಕರಾಗಿದ್ದೀನಿ. ನಿಮ್ಮ ಕಷ್ಟ, ನಿಮ್ಮ ನೋವು ನಾನು ಅರ್ಥ ಮಾಡಿಕೊಂಡೆ. ಆದರೆ ನೀವು ತಪ್ಪಾಗಿ ಮಾತಾಡ್ತಾ ಇಲ್ಲ, ಯಾರು ಒಡವೆಗೆ ಹೋಗ್ತಾ ಇಲ್ಲ.
ಅಲ್ಲ ಸ್ವಾಮಿ,
ಪಾಪ ನಿಮ್ಮ ಕಷ್ಟ.
ಆಯ್ತಾ ಇದ್ದೀನಿ ಸರ್.
ಹ್ಞೂ ತಗೊಳ್ಳಿ, ಇರಿ, ಹಾಗೆ ಇರಿ. ನಮ್ಮ ಅನ್ವರ್ ಸಾಬ್ ಅವರು ಒಬ್ಬ ಲಾರಿ ಡ್ರೈವರು, ಕಷ್ಟ ಬಿದ್ದವರು. ಏನೋ ನಿಮ್ಮ ಖುಷಿಗೆ ನಿಮಗೆ ಏನೋ ಊಟ ಮಾಡಿ, ಮಧ್ಯಾಹ್ನದಿಂದ ಊಟ ಮಾಡಿಲ್ಲ, ಬೆಳಿಗ್ಗೆಯಿಂದ ಊಟ ಮಾಡಿಲ್ಲ ಅಂದರು. ಕಣ್ಮುಂದೆ ನನಗೆ ನೋವಾಯಿತು. ನಮ್ಮ ಅನ್ವರ್ ಸಾಹೇಬರು ಲಾರಿ ಡ್ರೈವರು, ಅವರು ಕಷ್ಟ ಬೀಳೋರು. ಒಂದು ಮಾನವೀಯತೆಯಿಂದ ಒಂದು ಅದು ಸಹಾಯ ಅಂತ ತಿಳ್ಕೊಬೇಡಿ ದಯವಿಟ್ಟು. ಹಾಂ, ನೀವು ಊಟ ಮಾಡಿ ಹೊಟ್ಟೆ ತುಂಬ ಯಾವತ್ತೂ.
ಆಯ್ತು
ಹಾಂ, ನೀವು ಚೆನ್ನಾಗಿರಬೇಕು.
ದೇವರ.
ಹಾಂ, ಓಕೆ, ಬಾಯ್, ಗುಡ್ ನೈಟ್.